ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ಇವತ್ತಿನ ದಿನ ಸಾಮಾನ್ಯವಾಗಿ ಒಂದಷ್ಟು ಜನ ನಮಗೆ ಕರೆ ಮಾಡ್ತಾರೆ, ಗುರುಗಳೇ ನಮ್ಮ ಯಜಮಾನರು ನಮ್ಮ ಮಾತು ಕೇಳ್ತಾ ಇಲ್ಲ, ಒಂದು ಒಳ್ಳೆಯ ಸಹವಾಸದಲ್ಲಿಲ್ಲ, ದುಷ್ಟ ಸಹವಾಸಗಳಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ, ಬರೀ ದುಷ್ಟ ಚಟಗಳಿಗೆ ದಾಸರಾಗ್ತಾ ಇದ್ದಾರೆ, ಜೊತೆಗೆ ದುಷ್ಟ ಜನರ ಸಹವಾಸ ಆಗೋಗ್ಬಿಟ್ಟಿದೆ, ಮನೆ ಅಂತಕ್ಕಂಥದ್ದು ನೋಡಲ್ಲ, ಮಕ್ಕಳಂಥದ್ದು ನೋಡಲ್ಲ, ಕುಟುಂಬದ ಜವಾಬ್ದಾರಿನೇ ಇಲ್ಲದಿರೋ ರೀತಿಯಲ್ಲಿ ಒಂದು ರೀತಿಯಲ್ಲಿ ಉಡಾಫೆಯ ಜೀವನ, ಆಲಸ್ಯದ ಜೀವನ ಮಾಡ್ತಾ ಇದ್ದಾರೆ. ಇಂಥವ್ರ ಜೊತೆ ವಿವಾಹ ಆಗಿ ನಮಗೆ ಸಮಾಜದಲ್ಲೊಂದು ಸ್ಥಾನಮಾನ ಸಿಗ್ತಾ ಇಲ್ಲ, ಒಂದು ಗೌರವ ಇಲ್ಲ. ಸಮಾಜಕ್ಕೆ ಗಂಡ ಹೆಂಡತಿ ಅಂತ ಅನ್ಸ್ಕೊಳ್ತಾ ಇದ್ದೀವಿ ಅಷ್ಟೇ, ಗಂಡನಿಂದ ಸಿಗಬೇಕಾಗಿರ್ತಕ್ಕಂತಹ ಸ್ಥಾನ ಮಾನ ಗೌರವ ಯಾವುದೂ ಸಹ ನಮಗೆ ಸಿಗ್ತಾ ಇಲ್ಲ. ನಾವು ನಮ್ಮ ಯಜಮಾನ್ರನ್ನ ಒಂದು ರೂಟಿಗೆ ತರಬೇಕು, ಅವರನ್ನು ನಮ್ಮ ಒಂದು ಹಿಡಿತಕ್ಕೆ ತಗೋಬೇಕು ಅಂತ ನಾನಾ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ನಮ್ಮ ಪ್ರಯತ್ನಗಳೆಲ್ಲ ವಿಫಲ ಆಗ್ತಾ ಇದೆ. ಇವರು ಬಹಳ ಅಂದರೆ ದುಷ್ಟ ಚಟಗಳಿಗೆ ದಾಸರಾಗೋದು ಒಂದು ಕಡೆ, ದುಷ್ಟ ಜನರ ಸಹವಾಸ ಒಂದು ಕಡೆ, ಜೊತೆಗೆ ಪರಸ್ತ್ರೀಯರ ಸಹವಾಸದಲ್ಲಿರೋದು, ಅಕ್ರಮ ಸಂಬಂಧಗಳನ್ನು ಇಟ್ಕೊಂಡಿರೋದು. ನಾವು ಎಷ್ಟೇ ಹೇಳಿದ್ರೂ ಕೂಡ ಯಾವುದನ್ನು ಕೂಡ ಕಡೆಗಣಿಸದೆ ಈ ಒಂದು ವಿಚಾರಕ್ಕೆ ಹೋಗ್ತಾ ಇರುವಂಥದ್ದು. ನಮ್ಮ ಗಂಡ ಮೊದಲು ತುಂಬಾ ಚೆನ್ನಾಗಿದ್ದ, ಭಾಳ ಜನಗಳು ಹೇಳೋದು ಸಾಮಾನ್ಯವಾಗಿ ಪ್ರಶ್ನೆ, ನಮ್ಮ ಯಜಮಾನರು ವಿವಾಹ ಮಾಡಿಕೊಂಡಾಗ ಮೊದಲು ಭಾಳ ಚೆನ್ನಾಗೇ ಇದ್ದರು, ನಮ್ಮ ಸಂಸಾರ ತುಂಬ ಚೆನ್ನಾಗೇ ಇತ್ತು, ಮನೆ ಮಗ ಮಕ್ಕಳು ಅಂದ್ಕೊಂಡು ತುಂಬ ಚೆನ್ನಾಗಿರ್ತಾಯಿದ್ರು. ಆದರೆ ಅವ್ರಿಗೆ ಒಂದು ಪರಸ್ತ್ರೀಯರ ಸಹವಾಸ ಆಗಿ ಇವತ್ತು ದುಡ್ದಿದ್ದೆಲ್ಲ ಅಲ್ಲೇ ಹೋಗ್ತಾ ಇದೆ, ಮನೆ ಅಂತ ನೋಡ್ತಾ ಇಲ್ಲ, ಅದೇನು ಮೋಡಿ ಮಾಡಿಬಿಟ್ಟಿದ್ದಾಳೋ ಗೊತ್ತಿಲ್ಲ, ಅದು ಯಾವ ಮಾಯೆಗೆ ಬಿದ್ದುಬಿಟ್ಟಿದ್ದಾರೋ ಗೊತ್ತಿಲ್ಲ, ನಾವು ತೋರಿಸದೇ ಇರುವಂತಹ ಯಾವ ಪ್ರೀತಿ ಆ ಸ್ತ್ರೀ ತೋರಿಸ್ತಾ ಇದ್ದಾರೋ ಗೊತ್ತಿಲ್ಲ. ಇವತ್ತು ನಮ್ಮ ಯಜಮಾನರು ಪರಸ್ತ್ರೀಯರ ಸಂಪರ್ಕದಲ್ಲಿದ್ದಾರೆ, ಪರಸ್ತ್ರೀಯರಿಗೆ ದಾಸರಾಗ್ಬಿಟ್ಟಿದ್ದಾರೆ. ಇನ್ನು ಕೆಲವು ಜನ ಹೇಗಾಗ್ತದೆ, ಕೆಲವು ಪಾಪ ಹೆಂಗಸರುಗಳು, ಪಾಪ ಹುಡುಗಿರು ವಿವಾಹ ಆಗೋಕ್ಕೂ ಮುಂಚೆನೇ ಏ ಒಳ್ಳೆ ದುಡ್ಡಿರುವಂಥ ವ್ಯಕ್ತಿ, ಒಳ್ಳೆ ಮನೆತನ, ವ್ಯವಸ್ಥಿತವಾದ ಬದುಕಿದೆ ಅಂತ ವಿವಾಹ ಆಗಿರ್ತಾರೆ. ಆದರೆ ಆ ವ್ಯಕ್ತಿ, ವಿವಾಹ ಆಗಿರ್ತಕ್ಕಂತಹ ವ್ಯಕ್ತಿ ಮನೆಗೆ ಮಾರಿ ಪರರಿಗೆ ಉಪಕಾರಿಯಾಗಿರ್ತಾನೆ. ಸೊ ಒಂದು ಹೆಣ್ಣಿಗೆ ಒಂದು ಹಣ ಸಂಪತ್ತು ಇಷ್ಟೇ ಇದ್ದರೆ ಸಾಕಾಗೋದಿಲ್ಲ, ಗಂಡನ ಒಂದು ಆಲಿಂಗನ ಬೇಕಾಗ್ತದೆ, ಪ್ರೀತಿ ಬೇಕಾಗ್ತದೆ, ವಿಶ್ವಾಸ ಬೇಕಾಗ್ತದೆ, ಪರಸ್ಪರ ಗಂಡ ಹೆಂಡತಿಯ ಮನಸ್ಥಿತಿಯನ್ನು ಅರಿತು ನಡೆಯುವಂಥವನಾಗಬೇಕಾಗ್ತದೆ. ಸೊ ಎಲ್ಲವೂ ಇದೆ, ಇವತ್ತು ನನ್ನ ಗಂಡನ ಪ್ರೀತಿಯಿಂದ ನಾನು ವಂಚಿತಳಾಗಿದ್ದೀನಿ ಅನ್ನುವಂಥದ್ದು. ಸೊ ಅವರ ಒಂದು ಯಾವುದೇ ರೀತಿಯಾದಂತಹ ಒಂದು ವ್ಯವಸ್ಥಿತವಾದಂತಹ ಬದುಕನ್ನು ನಮಗೆ ಕಟ್ಕೊಳ್ಳೋಕ್ಕಾಗ್ತಾ ಇಲ್ಲ ಗಂಡನಿಂದಾಗಿ. ಅವರ ಈ ದುಷ್ಟ ಚಟ, ಅವರ ಈ ಒಂದು ದುಷ್ಟ ಜನರ ಸಹವಾಸ, ಅವರ ಈ ಒಂದು ಪರಸ್ತ್ರೀಯರ ವ್ಯಾಮೋಹದಿಂದ ಸಮಾಜದಲ್ಲಿ ನಮಗೆ ತುಂಬ ಗೌರವ ಉಂಟಾಗ್ತಾ ಇದೆ. ತುಂಬ ಆರ್ಥೋಡಾಕ್ಸ್ ಫ್ಯಾಮಿಲಿ ನಮ್ಮದು, ತುಂಬ ಒಳ್ಳೆಯ ಗೌರವಯುತವಾದ ಕುಟುಂಬ. ಇವತ್ತು ನಮ್ಮ ಈ ಒಂದು ಗಂಡನ ಒಂದು ಬಿಹೇವಿಯರು, ಇವರ ಒಂದು ಈ ಒಂದು ಪರಸ್ತ್ರೀಯರ ಸಹವಾಸ, ದುಷ್ಟ ಜನರ ಒಂದು ವಿಚಾರದಿಂದಾಗಿ ಸಮಾಜದಲ್ಲಿ ತಲೆ ಎತ್ತಿ ಬದುಕಕ್ಕೆ ಆಗ್ತಾ ಇಲ್ಲ. ಈ ರೀತಿ ಸಮಸ್ಯೆ ಆಗ್ತಾ ಇದೆ ಭಾಳ ಜನ. ಏಕೆಂದರೆ ಮೇಲ್ಗಡೆ ಏನು ಗಂಡ ಹೆಂಡತಿ ಮಕ್ಕಳ ಜೊತೆ ತುಂಬ ಚೆನ್ನಾಗಿದ್ದೀನಿ, ಏಕಪತ್ನಿ ವ್ರತಸ್ಥ ಅನ್ನುವ ರೀತಿಯಲ್ಲಿ ಬಿಂಬಿಸ್ಕೊಳ್ತಾ ಇರ್ತಾರೆ. ಒಳಗೊಳಗೆ ನಾನಾ ರೀತಿಯಾದಂತಹ ಸಂಪರ್ಕಗಳನ್ನು ಬೆಳೆಸ್ಕೊಂಡಿರ್ತಾರೆ. ಇದು ಪತ್ನಿಗೆ ತಿಳಿಲಾರ್ದಂಗೆನೂ ಸಹ ವಿಚಾರ ಮಾಡ್ತಾ ಇರ್ತಾರೆ. ಅವರ ಕುಟುಂಬಕ್ಕೆ ಏನು ಮಾಡ್ತಾ ಇದ್ದಾರೋ ಬಿಡ್ತಾ ಇದ್ದಾರೋ ಸೆಕೆಂಡ್ರಿ, ಆದರೆ ಇವರ ಒಂದು ವೈಯಕ್ತಿಕ ಹಿತಾಸಕ್ತಿಗೋಸ್ಕರ, ಇವರು ಕೆಲವು ಆಕರ್ಷಿತರಾಗಿರೋರಿಗೋಸ್ಕರ ಇವರ ಸರ್ವಸ್ವವನ್ನೇ ಅಲ್ಲಿ ವಿಶೇಷವಾಗಿ ಮುಡುಪಾಗಿ ಇಟ್ಟಿರ್ತಾರೆ ಸಹ. ಸೊ ಇಂತಹ ಒಂದು ಪರಸ್ತ್ರೀ ವ್ಯಾಮೋಹಿತರಿಗೆ, ಇಂತಹ ಒಂದು ಕುಟುಂಬದ ವ್ಯವಸ್ಥೆಯನ್ನೇ ಇಟ್ಕೊಂಡಿರೋರಿಗೆ ಆಮೇಲೆ ಏನಾಗ್ತದೆ, ಪ್ರತಿ ತಿಂಗಳು ಇವತ್ತು ಸಂಬಳಕ್ಕೋಸ್ಕರನೇ ಕಾಯುವಂತಹ ಜನಗಳು ಬಹಳ ಆಗಿದ್ದಾರೆ. ಸಂಬಳ ಆಗಿದ್ದೇ ತಡ ತಗೊಂಡೋಗಿ ಜೂಜು ಮೋಜು ಮಸ್ತಿಗಳನ್ನು ಮಾಡುವಂಥದ್ದು ಆಯಿತಾ. ತಗೊಂಡ ಸಂಬಳವನ್ನು ಕುಟುಂಬಕ್ಕೆ ಯೂಸ್ ಮಾಡುವಂಥದ್ದಿರಲ್ಲ. ತಿಂಗಳು ಆಗ್ತಾ ಇದ್ದಂಗೆ ಸಾಕು, ಸಂಬಳ ಕೈಗೆ ಬರ್ತಾ ಇದ್ದಂಗೆ ಸಾಕು, ತಗೊಂಡೋಗಿ ಮೋಜು ಮಸ್ತಿ ಮಾಡಿ ಎಲ್ಲವೂ ನಾಶ ಮಾಡುವಂಥದ್ದಾಗ್ತದೆ. ಆಮೇಲೆ ಎಲ್ಲವೂ ಏನಿದೆ ಮನೆಯಲ್ಲಿ ವ್ಯವಸ್ಥೆ ಅನ್ನುವಂತಹ ನೋಡುವ ವ್ಯವಧಾನನೇ ಕೂಡ ಇರುವುದಿಲ್ಲ. ಈ ರೀತಿಯಾಗಿ ಜೂಜು ಮೋಜು ಮಸ್ತಿಗಳಿಂದಾಗಿ ಸಮೃದ್ಧಿಯಾಗಿ ಇದ್ದಂತಹ ಕುಟುಂಬ ಇವತ್ತು ನಮಗೆ ಬೀದಿಗೆ ಬಂದ್ಬಿಟ್ಟಿದೆ ಗುರುಗಳೇ. ನಮ್ಮ ಯಜಮಾನರು ಯಾವುದೂ ಉಳಿಸ್ಲಿಲ್ಲ, ಮನೆ ಉಳಿಸ್ಲಿಲ್ಲ, ಗದ್ದೆ ಉಳಿಸ್ಲಿಲ್ಲ, ಒಳ ಉಳಿಸ್ಲಿಲ್ಲ. ಇವರ ಈ ಹಾಳಾದ ದುಷ್ಟ ಜೂಜಿನ ಚಟದಿಂದ, ಪರಸ್ತ್ರೀಯರ ಸಹವಾಸದಿಂದ, ದುಷ್ಟ ಜನರ ಸಹವಾಸದಿಂದ ಮನೆ ಅಂತಕ್ಕಂಥದ್ದು ನಾಶ ಆಗ್ಬಿಟ್ಟಿದೆ, ಬರಗಾಲ ಆಗ್ಬಿಟ್ಟಿದೆ ನಮ್ಮ ಮನೆ ಅನ್ನುವಂಥದ್ದು. ಇದನ್ನು ಬಹಳ ಅಂದರೆ ಬಹಳ ಹೆಣ್ಣು ಮಕ್ಕಳ ಗೋಳಾಗ್ಬಿಟ್ಟಿದೆ ಇದು. ಬಹಳ ಒಂದು ವಿಶೇಷವಾಗಿ ಈ ಸಮಸ್ಯೆಗಳನ್ನು ನಮ್ಮ ಹತ್ರ ಹೇಳ್ತಾ ಇರ್ತಾರೆ. ಹಾಗಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ ವೀಕ್ಷಕರೇ. ಇಂತಹ ಸಮಸ್ಯೆಗಳನ್ನು ಹೊಂದಿರತಕ್ಕಂಥವ್ರು ಏನು ಮಾಡಬೇಕು? ಇಂತಹ ಸಂಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಬಹಳ ಅದ್ಭುತವಾದ ಪರಿಹಾರಗಳಿದೆ. ಈ ಪರಿಹಾರಗಳನ್ನು ಶ್ರದ್ಧಾಭಕ್ತಿಯಿಂದ ನೀವು ಮಾಡಿ ಖಂಡಿತವಾಗಿಯೂ ನಿಮ್ಮ ಒಂದು ಗಂಡನ ಪರಸ್ತ್ರೀ ಸಹವಾಸ ಆಗಿರ್ಬೋದು, ದುಷ್ಟ ಚಟಗಳಾಗಿರ್ಬೋದು, ಮೋಜು ಮಸ್ತಿಯಾದಂತಹ ಈ ಜೂಜು ಕೊರತೆಯಾದಂತಹ ಆಟಗಳಾಗಿರ್ಬೋದು, ಎಲ್ಲವೂ ದೂರ ಆಗಿ ಖಂಡಿತವಾಗಿ ಅವರು ಸಾತ್ವಿಕವಾಗಿ ಬಾಳುವಂತಹ ವ್ಯವಸ್ಥೆಗೆ ಬರುವಂಥದ್ದಾಗ್ತದೆ. ಅಂತಹ ವ್ಯವಸ್ಥೆಗೆ ಬರಲಿಕ್ಕೆ ಏನು ಮಾಡಬೇಕು ಗುರುಗಳೇ ಅನ್ನುವುದಾದರೆ ಈ ಒಂದು ಪರಿಹಾರವನ್ನು ಮಾಡಿ ನೋಡಿ. ಈ ಪರಿಹಾರ ಬಹಳ ಸರಳವಾದಂತಹ ಒಂದು ತಂತ್ರ ಸಾಧನೆಯಾಗಿರುತ್ತೆ. ಈ ಒಂದು ಪರಿಹಾರವನ್ನು ನೀವು ಶ್ರದ್ಧಾ ಭಕ್ತಿಯಿಂದ ಮಾಡಿದ್ದೇ ಆದರೆ ಖಂಡಿತ ಒಳ್ಳೆಯದಾಗ್ತದೆ. ಹಾಗಾದರೆ ಮಂತ್ರ ಸ್ವರೂಪ ಮತ್ತು ಪರಿಹಾರ ತಂತ್ರವನ್ನು ಹೇಳುವಂಥದ್ದಾಗ್ತದೆ. ಸೂಕ್ಷ್ಮವಾಗಿ ಇದನ್ನು ನೀವು ನೋಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಒಂದು ಬಿಳಿ ಕಾಗದದಲ್ಲಿ ಈ ಒಂದು ಮಂತ್ರವನ್ನು ತಾವು ಬರೀಬೇಕಾಗ್ತದೆ. ನೋಡಿ, ವಿಶೇಷವಾಗಿ ಮಂತ್ರ ಬಹಳ ಅದ್ಭುತವಾದಂತಹ ಮಂತ್ರ ಸ್ವರೂಪ ಆಗಿರ್ತದೆ. ಈ ಮಂತ್ರವನ್ನು ನೀವು ಒಂದು ಬಿಳಿ ಕಾಗದದಲ್ಲಿ ಬರ್ಕೋಬೇಕಾಗ್ತದೆ. ಮಂತ್ರ ಸ್ವರೂಪ ಹೇಗಿರ್ತದೆ ಅಂದರೆ, ಕಾಂತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಾಧೀಶ್ವರಿ ನಂದಗೋಪಸುತಂ ದೇವಿಂ ಪತ್ನಿಂ ಮೇ ಕುರೂತೆ ನಮಃ ಅಂಥೇಳಿ. ಇನ್ನೊಂದು ಸಲ ಹೇಳ್ತೀನಿ, ದಯವಿಟ್ಟು ಮಂತ್ರವನ್ನು ಕರೆಕ್ಟಾಗಿ ಕೇಳ್ಕೊಳ್ಳಿ. ಕಾಂತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಾಧೀಶ್ವರಿ ನಂದಗೋಪಸುತಂ ದೇವಿ ಪತ್ನಿಂ ಮೇ ಕುರುತಿ ಸ್ವಾಹ, ಪತ್ನಿಂ ದೇ ಕುರುತಿ ನಮಃ ಅಂಥೇಳಿ ಈ ಮಂತ್ರವನ್ನು ಒಂದು ಹೆಣ್ಣು ದೇವರ ಚಿತ್ರಪಟದ ಮುಂದೆ, ಆಯಿತಾ, ಬಿಳಿ ಕಾಗದದಲ್ಲಿ ಬರ್ಕೊಂಡು ಈ ಮಂತ್ರವನ್ನು ಗುರುವಾರದ ದಿನ, ಪ್ರತ್ಯೇಕವಾಗಿ ಗುರುವಾರದ ದಿನ ಒಂಬತ್ತು ವಾರ ಪಠಣೆಯನ್ನು ಮಾಡಬೇಕು. ಒಂಬತ್ತು ವಾರ ಪಠಣೆಯನ್ನು ಮಾಡಬೇಕು. ನಂತರ ಈ ಕಾಗದವನ್ನು, ಅರ್ಥ ಆಯ್ತಾ, ಒಂಬತ್ತು ವಾರ ಪಠಣೆ ಮಾಡಿದ ನಂತರ ಈ ಕಾಗದವನ್ನು ಒಂದು ತಾಯಿತದಲ್ಲಿ ಭದ್ರಪಡಿಸ್ಬೇಕು. ತಾಯಿತದಲ್ಲಿ ಹಾಕಿ ಅದನ್ನು ಲಾಕ್ ಮಾಡಿ ಈ ಒಂದು ತಾಯಿತವನ್ನು ಆ ಒಂದು ಸ್ತ್ರೀ ಯಾರು ಈ ಒಂದು ಪೂಜೆ, ಈ ಒಂದು ನಿಯಮವನ್ನು, ತಂತ್ರವನ್ನು ಪಾಲನೆ ಮಾಡಿರ್ತಾಳೆ, ಆ ಸ್ತ್ರೀ ಆಕೆಯ ಎಡತೋಳಿಗೆ ಕಟ್ಕೊಳ್ಳೋದ್ರಿಂದ ನಿಮ್ಮ ಪತಿ ನಿಮಗೆ ಸಂಪೂರ್ಣವಾಗಿ ದಾಸನಾಗ್ತಾನೆ. ನಿಮ್ಮ ಮನೆ ಅಂತಕ್ಕಂಥದ್ದು ನಂದಗೋಕುಲ ಆಗ್ತದೆ. ಈ ದುಷ್ಟ ಚಟಗಳಿಂದ ವಿಮುಕ್ತರಾಗ್ತಾಳೆ. ಈ ಜೂಜು, ಇನ್ನೊಂದು ಮತ್ತೊಂದು, ಮುಖ್ಯವಾಗಿ ಪರಸ್ತ್ರೀಯರ ಸಂಪರ್ಕಗಳು ಅವರು ಕಣ್ಣು ಕಾಣದೆ ಮಾಡ್ತಾ ಇದ್ರೂ ಗೊತ್ತಾಗ್ತದೆ. ಸೊ ನಿಮಗೆ ಗೊತ್ತಿದ್ದು ಮಾಡ್ತಾ ಇದ್ದರೆ ಅದು ಸಂಪೂರ್ಣ ನಾಶ ಆಗ್ತದೆ. ಸೊ ಇದರಿಂದ ನಿಮ್ಮ ಸಂಸಾರ ಸುಂದರವಾಗಿರ್ತದೆ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲ ಇಷ್ಟವಾಗಿದೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ಹೆಚ್ಚಿನ ಸಂಖ್ಯೆಗೆ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ಈ ರೀತಿಯಾದಂತಹ ಒಂದು ಕುಟುಂಬ ಕಲಹದಂತಹ ಸಮಸ್ಯೆಗಳು, ಪತಿ ಪತ್ನಿಯ ತೊಂದರೆ, ಪತ್ನಿ ಬಿಟ್ಟೋಗಿರೋದು ಅಥವಾ ಪತಿ ಬಿಟ್ಟೋಗಿರುವಂಥದ್ದು, ಸೊ ಇವತ್ತು ಜೀವನಕ್ಕೆ ಆಧಾರನೇ ಸಿಗದೇ ಇರುವಂಥ ಪರಿಸ್ಥಿತಿಯಲ್ಲಿರ್ತಕ್ಕಂತಹ ಒಂದು ತೊಂದರೆಯಲ್ಲಿರ್ತಕ್ಕಂಥವರು ವಿಡಿಯೋದಲ್ಲಿರ್ತಕ್ಕಂತಹ ಸಂಖ್ಯೆಗೆ ಕರೆ ಮಾಡಿ, ನೇರವಾಗಿ ಭೇಟಿ ಮಾಡಿ, ಅಥವಾ ಬಹಳ ದೂರದಲ್ಲಿದ್ದೀವಿ, ಬರಲಿಕ್ಕೆ ಅನಾನುಕೂಲ ಇದೆ ಅಂದರೆ ಆನ್ಲೈನ್ ಕನ್ಸಲ್ಟೇಷನ್ ಮುಖೇನ ನಿಮ್ಮ ಒಂದು ವಿಷಯವನ್ನು ಫೋನಿನ ಮೂಲಕ ಮುಕ್ತವಾಗಿ ಸಮಾಲೋಚನೆಯನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.